पाकिस्तान का खात्मा करना है, नाम भी नहीं आना चाहिए पाकिस्तान का।
ಪಾಕಿಸ್ತಾನ್ ಉಳಿಸಬೇಡಿ ಎಂದ ಎಂಟು ವರ್ಷದ ಬಾಲಕಿ.
पाकिस्तान का खात्मा करना है।
ಮುಗಿಲು ಮುಟ್ಟಿತ್ತು ವೀರ ಯೋಧನ ಪತ್ನಿಯ ರೋಧನೆ. ತಂದೆಯು ಸಿಆರ್ಪಿಎಫ್ ಯೋಧರಾಗಿದ್ರು. ತಂದೆಯನ್ನ ನೋಡುತ್ತಲೇ ಬೆಳೆದ ಮಗನೂ ಸೈನಿಕನಾದ. ಹೆತ್ತವರಿಗೆ ಇದ್ದ ಏಕೈಕ ಮಗ ಸುರೇಂದ್ರ ಕುಮಾರ್ ಇದೀಗ ಪಾಕಿಸ್ತಾನದ ದಾಳಿಯಲ್ಲಿ ದೇಶಕ್ಕಾಗಿ ತನ್ನನ್ನೇ ತಾನು ಅರ್ಪಿಸಿಕೊಂಡಿದ್ದಾನೆ. Surendrakumar Moga Rajasthan ಮೂಲದ ಸೈನಿಕ. ಕಳೆದ ಹದಿನಾಲ್ಕು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಕಾರ್ಯನಿರ್ವಹಿಸಿದ್ರು. ತಂದೆ ಶಿಶುಪಾಲ್ ಕೂಡ ಸಿಆರ್ಪಿಎಫ್ ಯೋಧ ಆಗಿದ್ರು. ಮಗನೂ ತಂದೆಯಂತೆ ದೇಶ ಸೇವೆಗೆ ಸೇರ್ಪಡೆಯಾಗಿದ್ರು. ಜಮ್ಮು ಕಾಶ್ಮೀರದಿಂದ ನಲವತ್ತು ಕಿಲೋಮೀಟರ್ ದೂರ ಇರುವ ಉಧಂಪುರದಲ್ಲಿ ಕರ್ತವ್ಯದಲ್ಲಿದ್ರು. ಸೇನೆಯ ವೈದ್ಯಕೀಯ ಘಟಕದಲ್ಲಿ ಸೇವೆ ಸಲ್ಲಿಸುತ್ತಿದ್ರು. ಪಾಕಿಸ್ತಾನದ ದಾಳಿಯಲ್ಲಿ ಹುತಾತ್ಮರಾಗಿ ಬಿಟ್ರು. ಗಂಡನ ಅಂತಿಮ ಸಂಸ್ಕಾರದಲ್ಲಿ ಇವರ ಮಡದಿಯ ಆಕ್ರಂದನ ಮನಕಲಕುವಂತಿತ್ತು. ಸುರೇಂದ್ರ ಕುಮಾರ್ ಅವರಿಗೆ ಐದು ವರ್ಷದ ಗಂಡು ಮಗ, ಎಂಟು ವರ್ಷದ ಹೆಣ್ಣು ಮಗಳಿದ್ದಾಳೆ. ಮಾಧ್ಯಮದ ಜೊತೆ ಮಾತನಾಡಿದ ಹೆಣ್ಣು ಮಗು ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಮುಗಿಸಿಬಿಡಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ಲು.
बहुत प्राउड फील हो रहा है। मेरे पापा बहुत अच्छे थे। मेरे पापा ने ना दुश्मनों को खात्मा कर करके खुद शहीद हो गए, पर देश की रक्षा की है मेरे पापा ने। पाकिस्तान का खात्मा करना है, नाम भी नहीं आना चाहिए पाकिस्तान का, पूरा पाकिस्तान खात्मा करना चाहिए।
ಕೇವಲ ಮೂವತ್ತೈದನೇ ವಯಸ್ಸಲ್ಲಿ ದೇಶಕ್ಕಾಗಿ ತನ್ನ ಜೀವನವನ್ನೇ ಸುರೇಂದ್ರ ಕುಮಾರ್ ಮುಡಿಪಾಗಿಟ್ರು. ಇವರ ತ್ಯಾಗ ಬಲಿದಾನಕ್ಕೆ ಇಡೀ ರಾಜಸ್ಥಾನವೇ ಕಂಬನಿ ಮಿಡಿದಿದೆ. ಸರ್ಕಾರಿ ಗೌರವಗಳೊಂದಿಗೆ ಯೋಧನನ್ನ ಕಳಿಸಿಕೊಟ್ರು.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khoth International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.